ಸಿನಿಮಾ ಮಾಡ್ತಾಯಿದ್ದೀನಿ. ಸಿನಿಮಾದ ಶೀರ್ಷಿಕೆ ಟೈಟಲನ್ನು ಕಿಟ್ಟಣ್ಣ ಮತ್ತು ಬಾನಕ್ಕ ಅದನ್ನು ಅನಾವರಣಗೊಳಿಸ್ತಾ ಇದ್ದಾರೆ. ಆಮೇಲೆ ಈ ಕತೆ ಮೂಲ ಕತೆ ಬಂದು ರವಿ ಬೆಳಗೆರೆ ಅವ್ರದ್ದು. ಬಾನಕ್ಕ ಅದಕ್ಕೆ ರೈಟ್ಸ್ ಕೊಟ್ಟು ಮಾಡು ಅಂತ ಹೇಳಿ ನನಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಈ ನನ್ನ ಆಸೆ ಅಂದರೆ ಈ ಶೀರ್ಷಿಕೆನ ಬಾನಕನೇ ಇದು ಮಾಡಬೇಕು ಅಂತ. ಬಾನಕ ಕಿಟ್ಟಣ್ಣ ಬನ್ನಿ ನೀವು.
ಕಾಣಲ್ಲ.
ಬರುತ್ತೆ ಬರುತ್ತೆ.
ಒಳ್ಳೇದಾಗಲಿ.
Thank you, thank you.
ನಮಸ್ಕಾರ. ಇವತ್ತು Puneeth Rajkumar ಅವ್ರ ಬರ್ಡೇ. ಪುನೀತ್ ರಾಜ್ಕುಮಾರ್ ಅವ್ರ ಬರ್ಡೇ ಇವತ್ತು. ಈ 3 ದಿನಕ್ಕೆ ಮುಂಚೆ ನಮ್ಮ ಮಾನವ ಬರ್ಡೇ ಇತ್ತು. ಈ ಕಥೆನ ಅವ್ನು ಓದಿದಾಗ ತುಂಬ ಖುಷಿ ಪಟ್ಟಿದ್ದ. ಈ ಕತೆ ಮಾಡ್ತೀನಿ, ನಾನು ಸಿನಿಮಾ ಮಾಡ್ತೀನಿ ಅಂತ ಕೇಳ್ದೆ. ಚಿತ್ರಕಥೆ ಅವರೇ ಮಾಡ್ಕೊಂಡಿದ್ದಾರೆಲ್ಲ ಸೇರಿಕೊಂಡು ಇವಳು ಪ್ರೀತಿಯಿಂದ ಅವನಿಗೆ ರೈಟ್ಸ್ ಕೊಟ್ಟಿದ್ದಾರೆ. ಸಿನಿಮಾ ಮಾಡ್ತಾರೆ, ಒಳ್ಳೇದಾಗಲಿ.
ನಾನು ಹೇಳೋದಾದ್ರೆ ಕಿಶನ್ನ ನಾನು ತಮ್ಮನಾಗಿ ಸುಮಾರು ಎಷ್ಟೋ ವರ್ಷಗಳಾಗಿದೆ, ಕೌಂಟ್ ಇಲ್ಲ, ಅಷ್ಟು ವರ್ಷಗಳಿಂದ ಬಲ್ಲೆ. ಅವನ ಶ್ರಮ, ಅವನ ತುಡಿತನ, ಅವನಿಗೆ ಏನೋ ಕೆಲಸ ಮಾಡಬೇಕು ಒಂದು ಹಂಬಲ ಇದೆಯಲ್ಲ, ಅದನ್ನ ನಾನು ಗುರುತಿಸಿದ್ದೀನಿ. ನನ್ನ ಜೊತೆ ಕೆಲಸ ಕೂಡ ಮಾಡಿದ್ದಾನೆ ನನ್ನ ಪ್ರೊಡಕ್ಷನಲ್ಲಿ. ಸೊ ಹಾಗಾಗಿ ಅವನ ಕೈಗೆ ನನ್ನ ತಂದೆಯ ಒಂದು ಸಣ್ಣ ಹಲವಾರು ಸಣ್ಣ ಕತೆಗಳಲ್ಲಿ ಇದು ಒಂದು ಸಣ್ಣ ಕಥೆಯಾಗಿ ಅವನಿಗೆ ಓದಿದಾನೆ ಅವನು ಸುಮಾರು ಅಪ್ಪನ. ಸೊ ಅದರಲ್ಲಿ ಅವನಿಗೆ ಇದಿಷ್ಟ ಆಯಿತು, ಆಯ್ಕೆ ಮಾಡಿಕೊಂಡು ನನಗೆ ಬಂದು ಯಾವಾಗ ಕೇಳ್ಕೊಂಡ, ಅಕ್ಕ ನಾನು ಇದನ್ನ ಮಾಡ್ಬೋದಾ, ಮಾಡ್ತೀನಿ, ರೈಟ್ಸ್ ಕೊಡ್ತೀರಾ ಅಂತ. ಖಂಡಿತ ಕೊಡ್ತೀನಿ, ನಿನ್ನ ಶ್ರಮಕ್ಕೆ ಅದು ಫಲ ಸಿಕ್ಕೇ ಸಿಗುತ್ತೆ ಅಂತ ನಾನು ಆಶೀರ್ವಾದನೂ ಮಾಡ್ತೀನಿ, ಜೊತೆಗೆ ಅವನಿಗೆ ಅವನ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಸ್ನೇಹಿತ, ನಾನು ಅವನು ಒಂದೇ ಸ್ಕೂಲಲ್ಲಿ ಓದಿದ್ದು. ಅವನ ಕಷ್ಟಗಳನ್ನ ನಾನು ನೋಡಿದ್ದೀನಿ. ಅವನದು ಗಾಡಿ ಇಟ್ಕೊಂಡು ಡ್ರೈವರ್ ಆದಾಗಿಂದ ಹಿಡಿದು ಇವತ್ತಿಗೆ ಬಂದು ಒಂದು Veshagalu ಅಂತ ಒಂದು ಟೈಟ್ಲ್ ಇಟ್ಕೊಂಡು, ಮತ್ತು ರವಿ ಸರ್ ಕತೆ ತುಂಬ ಒಳ್ಳೆ ಕತೆ ಚೂಸ್ ಮಾಡಿದ್ಯಾ, ಒಳ್ಳೇದಾಗಲಿ ನಿನಗೆ. ನಿನ್ನ ಕಷ್ಟಗಳು ನಾನೆಲ್ಲ ಕಂಡಿದ್ದೀನಿ, ಆ ಕಷ್ಟಕ್ಕೆ ಪ್ರತಿಫಲ ಸಿಗಲಿ, ಒಳ್ಳೇದಾಗಲಿ ನಿನಗೆ ಕಿಶನ್.
ಈ ಪ್ರೇಕ್ಷಕರಿಗೆ
ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು.
ನಮಸ್ಕಾರ.
ಕೌಶಿಕ್ ಹರ್ಷ.
ತುಂಬ ಖುಷಿ ಆಗ್ತದೆ ನನಗೆ ಇವತ್ತು, ಎಸ್ಪೆಷಲಿ ನಮ್ಮ ಕಿಶನ್ ಸರ್ದು ಈ ಸಿನಿಮಾ ವೇಷಗಳು, ಇದನ್ನು ಒಂದು ಕತೆ ಕೇಳಿದಾಗಲಿ, ಆ್ಯಂಡ್ ಇವತ್ತು ನಮ್ಮ ಧ್ವನಿ ಮುದ್ರಣ ಕೂಡ ಇವತ್ತು ನಾನು ಇಲ್ಲಿ ಇವತ್ತು ಈ ಜಾಗದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊತ, ಈ ಸಿನಿಮಾನ ನೀವೆಲ್ಲರೂ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತ ನನ್ನ ಒಂದೆರಡು ಮಾತನ್ನ ಮುಗಿಸ್ತೀನಿ.
ನನ್ನ ಅತ್ಯಂತ ನೆಚ್ಚಿನ ಲೇಖಕರು, ರಾಜ್ಯ ಕಂಡ ಪ್ರತಿಭಾನ್ವಿತ ರವಿ ಬೆಳಗೆರೆ ಸರ್ ಒಂದು ಕಥೆಗೆ ನಾನು ಸಂಭಾಷಣೆ ಬರೀತೀನಿ ಅನ್ನೋದು ಕಲ್ಪನಾತೀತವಾದದ್ದು, ಅದು ನನಗೆ ಇರಲಿಲ್ಲ ಕೂಡ. ಪ್ರಶಾಂತ್ ಬಾಬು ಈ ಥರ ಸರ್ ಬಗ್ಗೆ ಹೇಳಿ, ಕಿಶನ್ ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ರೆ ಬರವಣಿಗೆ ಬೇಕು ಅಂತ ಹೇಳಿದಾಗ ಬಂದು ನಾನು ಈಗ ಒಂದು ವಾರದಿಂದ ಜೊತೆಗೆ ಜರ್ನಿ ಶುರು ಮಾಡಿದ್ದೀನಿ. ಈ ತಂಡದಲ್ಲಿ ನಾನಿರೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. All the best.
ಒಂದು ಕಿಶನ್ದು ಗೆಳೆತನ ಆಲ್ಮೋಸ್ಟ್ ಒಂದು 20 ಇಯರ್ಸ್ ಆಗಿದೆ. 20 ವರ್ಷದಲ್ಲಿ ನಂದು ಒಂದು ಫ್ರೆಂಡ್ಶಿಪ್ ಮಾತಾಡೋಕ್ಕಿಂತ ಸಿನಿಮಾನೇ ಮಾತಾಡಿದ್ದು ಜಾಸ್ತಿ. ಹಾಗಾಗಿ ನಿದ್ದೆ ಮಾಡಬೇಕಾದ್ರು ಸಿನಿಮಾ, ಎದ್ದಾಗಿದ ತಕ್ಷಣನೇ ಸಿನಿಮಾ, ಒಟ್ಟಿಗೆ ಸಿನಿಮಾ ನೋಡು, ಸಿನಿಮಾ ಮಾಡು, ಇದ್ರ ಬಗ್ಗೆನೇ ಮಾತಾಡಿದ್ದೀವಿ. ಸೊ ಈಗ ನಿರ್ದೇಶಕ ಆಗ್ತಿರೋದು ನನಗೆ ಭಾರಿ ಖುಷಿ ಇದೆ.
ನೀವು ಮಾತಾಡಿದ್ದು ಸಿನಿಮಾ, ಈಗ ನೀವು ಮಾಡೋ ಸಿನಿಮಾ ಮಾತಾಡಲಿ.
ಒಳ್ಳೇದಾಗಲಿ. ಮಾತಾಡಿ.
Good, thank you.
Veshagalu ಈ ಸಿನಿಮಾದ ಧ್ವನಿ ಮುದ್ರಣ ಇವತ್ತು ತುಂಬ ಅದ್ಧೂರಿಯಾಗಿ ಶುರುವಾಗಿದೆ. ಸೊ ಈ ಸಿನಿಮಾದ ಒಂದು ಥೀಮ್ ಮ್ಯೂಸಿಕ್ ಮಾಡ್ತಾ ಇದೀವಿ. ನಮ್ಮ ಕಿಶನ್ ಸರ್ ಇದ್ರದ್ದು ಕತೆ ಎಲ್ಲ ಹೇಳಿ ನಮಗೆ ಒಂದು ಸಿಚುವೇಶನ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಒಂದು ಕಂಪೋಸಿಂಗ್ ಮಾಡ್ತಾ ಇದ್ದೀವಿ. ಹೇಗೀಗೆ ತನನನನ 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 ತಾನನನನ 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 ತಾನನನ ತಾನನನ ತಾನನನ. ಓಂ ಶಿವೋಹಂ, ಓಂ ಶಿವೋಹಂ, ಓಂ ಓಹಂ ಓಂ ಶಿವೋಹಂ ಓಂ ಶಿವೋಹಂ ಓಂ ಶಿವೋಹಂ ಓಂ ಶಿವೋಹಂ ಓಂ ಶಿವೋಹಂ.
ಟಾರ್ಚ್ ಮೇಲೆ ಹಾಕು, ಲೈಟ್ ಲೈಟ್.
ನಮಸ್ಕಾರ. ಏನು ಹೇಳಬೇಕು ಅಂದ್ರೆ, ಫಸ್ಟ್ ಆಫ್ ಆಲ್ ನನಗೆ ಚಾನ್ಸ್ ಕೊಟ್ಟಿದ್ದು ಬಾನಕ್ಕ ಅಂತ ಹೇಳ್ಬೋದು. ಯಾವ ಥರ ಚಾನ್ಸ್ ಅಂದರೆ, ತುಂಬ ಬಿಗಿನಿಂಗ್ ಡೇಸಿಂದ ನಾನು ಬಾನಕ್ಕನ ಜೊತೆಲಿ ಅವ್ರು ಮಾಡೋ ಪ್ರೊಡಕ್ಷನ್ಗಳಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಆರ್ಟಿಸ್ಟ್ ಆಗಿ, ಸೊ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದೆ. ಹೀಗೆ ಮಾಡ್ತಾ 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 ಹೆಚ್ಚು ಕಡಿಮೆ ನಾನು ಬಾನಕ್ಕನ ಜೊತೆಲಿ ಹತ್ತತ್ರ ಒಂದು 18 ವರ್ಷ ಜರ್ನಿ ಆಗಿದೆ. ಆ ಜರ್ನಿಲಿ ಅದಾದಮೇಲೆ ನಾನು ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಆಸೆ ಶುರುವಾಯಿತು. ಶುರುವಾದಾಗ ಕತೆ ಅಂತ ಹುಡುಕ್ತಾ ಹೋದಾಗ ತುಂಬ ಕತೆಗಳು ಓದಿದೆ ಓದಿದೆ, ತುಂಬ ಬುಕ್ಗಳು ನೋಡಿದೆ. ಅದಾದ್ಮೇಲೆ ಯಾರೋ ನಂಗೆ ಹೇಳಿದ್ರು, ಅಯ್ಯೋ ಎಲ್ಲೆಲ್ಲೋ ಹುಡುಕ್ತಿದ್ಯಲ್ಲೋ, ನಿಮ್ಮ ಫ್ಯಾಮಿಲಿಲೇ ಇದೆ ಕತೆ ಅಂದರು. ಫ್ಯಾಮಿಲಿ ಅಂದರೆ ಬಾನಕ್ಕ. ಸೊ ಅಂಕಲ್ ಬರೆದಿರೋ ಒಂದು ಬುಕ್ಕು ಒಟ್ಟಾರೆ ಕತೆಗಳು ಅಂತ ಒಂದು ಬುಕ್ ಇದೆ. ಆ ಒಟ್ಟಾರೆ ಕತೆಗಳಲ್ಲಿ ಒಂದು ಚಿಕ್ಕ ಕತೆ ಒಂದಿದೆ, ಅದು Veshagalu ಅಂತ. ಆ ಕತೆ ಓದ್ತಿದ್ದಂಗೆ ನಂಗೆ ತುಂಬ ಇಂಟ್ರೆಸ್ಟ್ ಆಯಿತು, ತುಂಬ ಖುಷಿನೂ ಆಯಿತು. ಈ ಕತೆ ನಾನು ಮಾಡಲೇಬೇಕು ಅನ್ನಿಸ್ತು. ಬಾನಕ್ಕ ಹತ್ರ ಹೋಗಿ ಹೇಳಾದ್ಮೇಲೆ ಬಾನಕ್ಕ ಮುಂದಿಂದು ಆ್ಯಕ್ಷನ್ಗಳನ್ನ ಅವರೇ ಹೇಳಿದ್ರು, ಹಿಂಗೆ ಮಾಡು ಅಂತ.
ಈಗಾಗಲೇ ಕಿಶನ್ ಹೇಳಿದ ಹಾಗೆ, ಮತ್ತೆ ನಾನು ಮುಂಚೆನೂ ಹೇಳಿದೆ ದಟ್ ನನ್ನ ಕಿಶನ ನನ್ನ ತಮ್ಮನಾಗ ಅವನು ಇದ್ಕೊಂಡು ನನ್ನ ಜೊತೆನಲ್ಲೇ ಕೆಲಸನೂ ಮಾಡಿಕೊಂಡು, ನಾನು ಆಗ ETV ಇತ್ತು, ETVನಲ್ಲಿ ರಾಧಾ ಅನ್ನೋ ಒಂದು ಸೀರಿಯಲ್ಗೆ ಅಸೋಸಿಯೇಟ್ ಆಗಿ ಬಂದು ಅಸಿಸ್ಟೆಂಟ್ ಆಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಜೊತೆಗೆ ಅದರಲ್ಲಿ ಒಂದು ಪಾತ್ರ ಕೂಡ ಅವರು ನಿಭಾಯಿಸ್ತಾರೆ. ಸೊ ಹೀಗಾಗಿ ನಮ್ಮ ಒಡನಾಟ ಕೂಡ ನನಗೆ ನನ್ನ ಹಸ್ಬೆಂಡು ಕಿಟಪಯಿಂದ ಕಿಶನ್ ಪರಿಚಯ. ಅದು ಕಿಟಪ ಮೈನಸ್ ಮೈನಸ್ ಅದು ನನ್ನ ಇವನ ಸಂಬಂಧಕ್ಕೆ ಬಂದಾಗ ಇಲ್ಲಿ ಅಕ್ಕ ಮತ್ತೆ ತಮ್ಮನ ರೋಲು ಹೆಚ್ಚಾಗ್ತಾ ಹೋಗ್ತು. ಸೊ ಕಿಶನ್ ನನ್ಗೆ ಅಷ್ಟೇ ಆತ್ಮೀಯನೂ ಆಗಕ್ಕೆ ಶುರುವಾದ. ಅವನು ಮಾಡ್ತಾ ಇದ್ದಿದ್ದ ಪ್ರತಿಯೊಂದು ಪ್ರಯತ್ನಗಳನ್ನು ನಾನು ಗಮನಿಸ್ತಾನೆ ಬಂದಿದ್ದೀನಿ, ಗಮನಿಸ್ತಾನೆ ಇದ್ದೀನಿ. ತುಂಬ ಹಂಬಲ ಇದೆ ಅವನಿಗೆ. ಅವನು ಈ ಏನು ಇಂಡಸ್ಟ್ರಿನಲ್ಲಿ ತನ್ನ ಛಾಪನ್ನ ಅವನು ಮೂಡಿಸ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರೋಂಥ ಹುಡುಗ. ಅವನಿಗೆ ನಮ್ಮ ಕಡೆಯಿಂದ, ಅಂದ್ರೆ ಅವನೇ ಹೇಳ್ದ ಹಾಗೆ ಫ್ಯಾಮಿಲಿನೇ ಸಪೋರ್ಟ್ ಮಾಡದೆ ಹೋದ್ರೆ ಇನ್ ಹೇಗೆ ಅಂತ ನನ್ನ ತಲೆಗೂ ಬಂತು. ಸೊ ಹಾಗಾಗಿ ನಾನು ಅವನು ಯಾವಾಗ ನನಗೆ ಅಪ್ಪ ಪಾವಂ ಹೇಳಿದ ಕಥೆಯಲ್ಲೂ ಈ ವೇಷಗಳು ಅನ್ನೋ ಒಂದು ಸಣ್ಣ ಕಥೆ ಅದು. ಆ ಕಥೆ ಒಟ್ಟಾರೆ ಕಥೆಯಲ್ಲೂ ನಲ್ಲೂ ಪ್ರಿಂಟ್ ಆಗತ್ತೆ. ಸೊ ಅದನ್ನ ಅವನು ಅವನ ತೆಕ್ಕೆಗೆ ಯಾವಾಗ ಬೀಳುತ್ತೆ, ಅವನು ಅದನ್ನ ಓದ್ತಾನೆ, ತುಂಬಾ ಮೆಚ್ಚುಗೆ ಅವನಿಗೆ ಇಷ್ಟ ಆಗತ್ತೆ ಆ ಒಂದು ಕಥೆ. ಆ ಕಥೆಯನ್ನು ಇಟ್ಕೊಂಡು ನಾನು ಡೈರೆಕ್ಟ್ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಡೈರೆಕ್ಟರ್ ಆಗಿ, ಇವಾಗವರೆಗೂ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗು ಕೆಲಸ ಮಾಡಿದ್ದಾನೆ, ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ನಲ್ಲೂ ಕೆಲಸ ಮಾಡಿದ್ದಾನೆ. ಹಲವಾರು ಸಿನಿಮಾಗಳಿಗೆ ಅವನು ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಎಲ್ಲ ಮಾಡಿದ್ದಾನೆ. ಸೊ ಹೀಗೆ ಈಗ ತಾನೇ ಡೈರೆಕ್ಟರ್ ಆಗ್ಬೇಕು ಅನ್ನೋ ಒಂದು ಏನು ಆಸೆ ಇತ್ತು ಅವನಿಗೆ, ಇಷ್ಟೊತ್ತಿಗಾಗ್ಲೇ ಅವನಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅದು ನನಗೆ ಖಂಡಿತ ಅದು ಅವನ ಆ ಹುರುಪು, ಅವನ ಕಾನ್ಫಿಡೆನ್ಸು, ಅವನ ಮಾತಿನ ಧಾಟಿ ಎಲ್ಲವೂ ಬದಲಾಗಿದೆ. ಹಳೆ ಕಿಶನನ್ನ ನಾನು ನೋಡಿದಾಗ ಈಗಿನ ಕಿಶನ್ ಒಂದು ಪಕ್ಕಾ ಮೋಲ್ಡ್ ಆಗಿದ್ದಾನೆ ಅಂತ ನನಗೆ ಅನ್ನಿಸ್ತು. ಅದ್ರ ಬಗ್ಗೆ ನಂಗೆ ತುಂಬಾ ಸಂತೋಷ ಇದೆ. ಸೊ ಇದೇ ಧೈರ್ಯ ಎಲ್ಲೂ ನೀನು ಕುಗ್ಗದೇ ಇರುವಾಗ ಆಗ್ಲಿ, ಮತ್ತೆ ನನ್ನ ಅಪ್ಪನ ಆಶೀರ್ವಾದ ಕೂಡ ನಿನಗೆ ಸದಾ ಹೀಗೆ ಇರ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಪುನೀತ್ ಅವರು ಆಶೀರ್ವಾದ ಕೂಡ ನಿನ್ಗೆ ಬೇಕು, ಅವರು ಆಶೀರ್ವಾದಿಸ್ಲೇ ಯಾಕೆ ಒಳ್ಳೆ ಕೆಲಸ ಅಂತಂದ್ಮೇಲೆ ಅದಕ್ಕೆ ಆಶೀರ್ವಾದಗಳು ಬೇಕು, ಅದ್ ಸಲ್ಲುತ್ತೆ ಕೂಡ ಅಂತ ನನ್ನ ಬಯಕೆ. ಅಪ್ಪನ ಹುಟ್ಟಿದ ಹಬ್ಬ ಇದೇ ಮಾರ್ಚ್ 15ಕ್ಕೆ ನಾವು ಅವರು 68ನೇ ಹುಟ್ಟಿದ ಹಬ್ಬನ ನಾವು ಆಚರಿಸಿದ್ವಿ. ಈಗ ಪುನೀತ್ ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬ. ಸೊ ಹಾಗಾಗಿ ಎರಡೂ ಹಬ್ಬಗಳಲ್ಲಿ ಈ ಕಥೆ ನಿನ್ನ ಡೈರೆಕ್ಷನ್ ಕೂಡ ಒಂದು ಕಥೆಯಾಗಿ ಮೂಡ್ ಬಂದು ಸಿನಿಮಾನಲ್ಲಿ ರಿಲೀಸ್ ಆಗೋ ಹಾಗೆ ಆದಾಗ ಅದು ಒಂದು ದೊಡ್ಡ ಹಬ್ಬವೇ ಆಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ ಕಿಶನ್ ನಿಮ್ಗೆ.
ಈ
Thank you.
Sir, ಕತೆ ಅಂತ ಹೇಳಿದ್ರಿ, ಅಂದರೆ ಯಾವ ಥರದ ಕತೆ ಇರುತ್ತೆ ಅಂತ ಎಸ್ಪೆಷಲಿ ಇದು?
ವೇಷಗಳು ಅಂದರೆ ಮನುಷ್ಯರಲ್ಲಿ ಸುಮಾರು ವೇಷಗಳು ಬರುತ್ತೆ. ಇದು ಅಂಕಲ್ ಬರ್ದಿದ್ದಾರೆ ಅಂದರೆ ಅವರು ಮೂಲತಃ ಬಳ್ಳಾರಿಯವರಾಗಿದ್ದು ಆ ಕಡೆದು ಒಂದು ನೇಟಿವಿಟಿ ಇಟ್ಕೊಂಡು ಅಲ್ಲಿನ ವೇಷಗಳು, ವೇಷಧಾರಿಗಳ ಒಂದು ಹೆಣ್ಣು ಮಗನ ಕತೆ ಬರೆದಿದ್ದಾರೆ. ಅದ್ರ ಮೇಲೆ ನಾವು ಕತೆ ತಗೊಂಡು ಹೋಗ್ತಾ ಇದ್ದೀವಿ.
ಅಂದ್ರೆ ಹಲವಾರು ವೇಷಗಳು, ಅಂದ್ರೆ ನಮ್ಮಲ್ಲೇ ನಂದೇ ಒಂದು ವೇಷ, ನೀವು ಎದುರುಗಡೆ ಕೂತಿರೋರು ನಿಮ್ಗಳದೇ ಒಂದೊಂದು ವೇಷ, ಪಕ್ಕ ಕೂತಿರೋ ಕಿಶನ್ದೇ ಒಂದು ಜೀವನದಲ್ಲಿ ಒಂದು ವೇಷ, ಎಲ್ಲರೂ ಒಂದು ವೇಷ ಧರಿಸೇ ಇರ್ತೀವಿ. ಅದ್ರಲ್ಲಿ ಒಂದು ಕಾಮನ್ ಮ್ಯಾನ್ ಅಥವಾ ಅವನಿಗಿರುವಂಥ ಪ್ರಾಬ್ಲಮ್ ನಲ್ಲಿರುವಂಥದ್ದು, ಅಥವಾ ಈ ಕಡೆ ವೇಶ್ಯೆ ಅನ್ನೋರ್ದು ಒಂದು ಅವ್ರದ್ದೊಂದು ವೇಷ ಇರುತ್ತೆ. ಸೊ ಅದೆರಡರದ್ದು ಮಿಶ್ರಣ, ಒಂದು ಕಾಮನ್ ಮ್ಯಾನ್ ಆ್ಯಂಡ್ ಇಂಥವಾದಾಗ ಎಂತೆಂಥ ಘಟನೆಗಳಾಗ್ಬಿಡ್ಕೋಬೋದು ಅಂತ ತುಂಬ ನೈಜವಾಗಿರುವಂಥ ಕತೆ ಅಂತ ಹೇಳಬಲ್ಲೆ.
ಅಂದರೆ ಕಥೆಗೂ ಮತ್ತು ಸಿನಿಮಾಗೂ ಏನೆಲ್ಲ ಡಿಫ್ರೆನ್ಸ್ ಇರುತ್ತೆ ಸರ್? ಯಾಕಂದರೆ ಒಂದು ಸಿನಿಮ್ಯಾಟಿಕ್ ಲಿಬರ್ಟಿ ಅಂತ ಇರುತ್ತೆ ಸಿನಿಮಾ ಮಾಡಬೇಕಾದ್ರೆ, ಏನಾದರೂ ಬದಲಾವಣೆಗಳು ಮಾಡಿದ್ರಾ ಆ ಕಥೆಯಲ್ಲಿ ಏನಾದರೂ ಅಂತ?
ಬದಲಾವಣೆ ತುಂಬ ದೊಡ್ಡ ದೊಡ್ಡ ಬದಲಾವಣೆ ಏನಿಲ್ಲ, ಬಟ್ ಸಿನಿಮ್ಯಾಟಿಕ್ಕಾಗಿ ಏನು ಬೇಕು ನೋಡುಗರಿಗೆ, ಏನು ಬೇಕಾಗತ್ತೆ ಆ ಥರದ್ದೆಲ್ಲ ಎಲಿಮೆಂಟ್ ಇಟ್ಕೊಂಡು, ಹ್ಯಾಪಿನೆಸ್ಸು ಜೊತೆಲಿ ಆ ಪೇಯ್ನು ಆ ಥರದ್ದು ಇಟ್ಕೊಂಡು ಒಂದು ಕತೆ ಟ್ರಾವೆಲ್ ಮಾಡಿದ್ದೀವಿ. ಕತೆ ತುಂಬ ಚೆನ್ನಾಗಿ ಟ್ರಾವೆಲ್ ಆಗಿದೆ. ಸೊ ಈಗ ಕಂಪೋಸಿಂಗು ನೀವು ಕೇಳಿದ್ರೆ ಅನ್ಕೊತೀನಿ, ಇವತ್ತಿಂದ ಕಂಪೋಸಿಂಗ್ ಶುರು ಮಾಡಿದ್ದೀವಿ. ನೆಕ್ಸ್ಟು ಇವಾಗ ಕ್ಯಾಸ್ಟಿಂಗ್ ಒಂದು ಫೈನಲೈಸ್ ಮಾಡಬೇಕಾಗಿದೆ, ಮಾಡಿಲ್ಲ. ಸೊ ನೆಕ್ಸ್ಟ್ ಇನ್ನೊಂದು 15 ಡೇಸ್ ಒಳಗಡೆ ಫೈನಲೈಸ್ ಮಾಡ್ತಾಯಿದ್ದೀವಿ.
ಯಾರ್ಯಾರು ಸೆಲೆಕ್ಟ್ ಮಾಡಿದ್ರಿ ಸರ್ ಕ್ಯಾಸ್ಟಿಂಗ್?
ಇನ್ನು ಕ್ಯಾಸ್ಟಿಂಗ್ ಇನ್ನೂ ಫೈನಲ್ ಮಾಡಿಲ್ಲ. ಸೊ ಒಂದಷ್ಟು ಆಪ್ಷನ್ಗಳಿದೆ, ಸೊ ನೋಡಿಕೊಂಡು ಮಾಡೋಣ ಅಂತ. ಒಂದು ರಂಗನಾಯಕಿ, ನಿಜವಾದ ರಂಗನಾಯಕಿನ ಹುಡುಕ್ತಾ ಇದ್ದೀವಿ. ಆ ರಂಗನಾಯಕಿ ಸಿಗಬೇಕು ನಮಗೆ.
ಆಮೇಲೆ ಇಲ್ಲಿ ವೇಶ್ಯೆ ಅಂದ ಕೂಡಲೇ ಹಸಿ ಹಸಿಯಾಗಿ ಏನೋ ತೋರಿಸೋ ಅಂಥದ್ದಾಗಿರ್ಬೋದು, ಅಶ್ಲೀಲವಾಗಿ ಏನಾದರೂ ಒಂದು ಇರ್ಬೋದು. ಪುಸ್ತಕದಲ್ಲೂ ಆ ಥರ ಇಲ್ಲ. ಸೊ ಅದು ಜರ್ನಿ ಆಫ್ ಅವಳು ಅದಾಗಿದ್ರು, ಬಟ್ ನಾರ್ಮಲ್ ಬೇರೆ ಹೆಂಗಸರು ಹೆಣ್ಮಕ್ಳು ಹೇಗೆ ಬದುಕ್ತಾರೋ ಹಾಗೆ ಬದುಕುವಂಥ ಒಂದು ಕಥೆ ಅದು. ತೆರ್ಕೊಳ್ಳೋದೇ ಹಾಗೆ. ನೀವು ಸಿನಿಮಾ ನೋಡಿದಾಗ ನಿಮಗೆ ಅದರ ಬಗ್ಗೆ ಇನ್ನೂ ವಿವರವಾಗಿ ಅರ್ಥ ಆಗತ್ತೆ.
ಓಕೆ, ಪ್ರೊಡಕ್ಷನ್ ಹೌಸ್ ಕೂಡ ಲಾಂಚ್ ಅಂತ ಇವತ್ತು ಹೇಳಿದರು, ಅದು ಯಾರು?
ಕಂಪ್ಲೀಟ್ಲಿ ಕಿಶನ್ ಕಡೆಯಿಂದ.
ಓಕೆ.
ಗ್ರೀನ್ ಟ್ರೀ ಸ್ಟುಡಿಯೋಸ್ ಅಂತ ನಾವು ಚಿಕ್ಕ ಪುಟ್ಟ ಯೂಟ್ಯೂಬ್ ಚಾನಲ್ ನೀವು ಇದೇ ಥರದ್ದು ನಾನು ಮಾಡಿಕೊಂಡು ಒಂದಷ್ಟು ಪ್ರಯತ್ನ ಪಡ್ತಿದ್ದೆ. ಸೊ ಯಾವುದೋ ಒಂದು ಟ್ರಿಗರ್ ಆಗಬೇಕಾಗಿತ್ತು, ಒಂದು ಕತೆ ಸಿಕ್ತು, ಸಪೋರ್ಟರ್ ಸಿಕ್ಕಿದ್ರು, ಬನಕ ಸಿಕ್ಕಿದ್ದಕ್ಕೆ ಈಗ ನಾವು ಒಂದು ಪ್ರೊಡಕ್ಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಸರ್, ವೇಷಗಳನ್ನ ಯಾಕೆ ಚೂಸ್ ಮಾಡಿದ್ರಿ ಸಿನಿಮಾ ಮಾಡೋದು?
ಸರ್, ತುಂಬ ಕತೆಗಳು ಓದಿದೆ. ಈ ಕಥೆಯಲ್ಲಿ ಒಂದು ಮೂಲ ಕತೆ ಅಂದರೆ ಅಂಕಲ್ ಬರವಣಿಗೆ ಒಂದ್ಸರಿ ಓದ್ತಿದ್ರೆ ಕಣ್ಣು ಮುಂದೆ ಹಂಗೆ ಪಿಕ್ಚರ್ ಬಂದು ಹೋಗುತ್ತೆ. ನಾನು ಪಿಕ್ಚರೇ ನೋಡ್ಬಿಟ್ಟೆ. ಸೊ ನನಗೆ ಅನಿಸ್ತಿದೆ, ವಾವ್, ಈ ಸಿನಿಮಾ ಜನಕ್ಕೆ ಹೆಂಗೆ ಅನಿಸ್ಬೋದು ಅನಿಸ್ತು. ಅದಾದಮೇಲೆ ಇದಕ್ಕಿನ್ನ ಏನು ಬೇಕು ಇವತ್ತಿನ ಟ್ರೆಂಡಿಂಗ್ ಮ್ಯೂಸಿಕ್ಕು, ಬರೀ ಕತೆನೇ ಆಗಿದ್ರೆ ನಾವು ವಿಜುವಲಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಅದೆಲ್ಲ ಕೂಡಿಸಿ ಅದಕ್ಕೊಂದು ಪಾತ್ರ ಕೂಡಿಸಿ ಮಾಡಿದಾಗ ಎಷ್ಟು ಚೆನ್ನಾಗಿ ಮೂಡ್ ಬರ್ಬೋದು ಅನ್ನೋದು ಒಂದು ಇಮ್ಯಾಜಿನೇಷನ್ನಲ್ಲಿ ನೋಡಿದಾಗ ಖುಷಿ ಆಯಿತು ನನಗೆ. ಸೊ ಕಾನ್ಫಿಡೆನ್ಸು ಇದೆ ನನಗೆ ಈ ಸಿನಿಮಾ ಮೇಲೆ. ಸೊ ಖಂಡಿತ ಮಾಡ್ತೀವಿ, ಖಂಡಿತ ಒಂದು ಒಳ್ಳೆ ಸಿನಿಮಾ ಮಾಡ್ತೀನಿ ಅಂದ್ಕೊಂಡಿದ್ದೀನಿ.
ಸರ್, ಈ ಸಿನಿಮಾ ನೋಡಾದ್ಮೇಲೆ ತುಂಬ ಜನರ ವೇಷಗಳು ಹೊರಗೆ ಬರ್ಬೋದಾ?
ಆ ಥರ ಅದು ಗೊತ್ತಿಲ್ಲ, ಸಿನಿಮಾ ನೋಡಿದ ಮೇಲೆ ಅವ್ರು ಯಾರು ಏನಾದ್ರು ಹೇಳಿದ್ರೆ ನಮಗೂ ಅನ್ಸತ್ತೆ ಏನಾದರೂ.
ಸರ್, ಶೂಟಿಂಗ್ ಯಾವಾಗ ಶುರು ಆಗುತ್ತೆ ಸರ್? ಈ ವರ್ಷ ಏನಾದರೂ ಪ್ಲ್ಯಾನ್ ಇದೆ ರಿಲೀಸ್ಗೆ?
ಸರ್, ಇದೇ ವರ್ಷ ಆ್ಯಕ್ಚುಲಿ ನಾನು ಮೇ ಫಸ್ಟ್ ವೀಕಲ್ಲಿ ಪ್ಲಾನ್ ಮಾಡ್ತಾ ಇದ್ದೀನಿ. April end or May first week production.
sir, ಎಲ್ಲೆಲ್ಲಿ ಪ್ಲಾನ್ ಮಾಡಿದ್ರಿ?
Sir, shooting Uttarakhand ಮತ್ತು ಕಾಶಿ, ಬನಾರಸ್ಸು ಆ ಕಡೆ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದು ಬಿಟ್ಟು ಬಾರ್ಡ್ರುಗಳು, ಬಳ್ಳಾರಿ ಆಂಧ್ರ ಬಾರ್ಡ್ರು, ಈ ಕಡೆ ಬೆಳಗಾವಿ ಮಹಾರಾಷ್ಟ್ರ ಬಾರ್ಡ್ರು, ಈ ಥರದ್ದು ತುಂಬ ಬಾರ್ಡ್ರುಗಳಲ್ಲಿ ಒಂದಷ್ಟು ಪ್ಲ್ಯಾನಿಂಗ್ ಇದೆ, schedule.
Thank you
Thank you sir, all the best.
Thank you, thank you sir.
Thank you sir.
thank you.